ಇತ್ತೀಚೆಗೆ ಅನಿರುದ್ಧ ಅವರು ಪ್ರೆಸ್ ಮೀಟ್ ಕರೆದಾಗ ಅಸ್ಥಿ ನಾವು ತಗೊಂಡೋಗ್ಬಿಟ್ಟಿದ್ದೀವಿ, ಇಲ್ಲಿಂದ ಮೈಸೂರಲ್ಲಿ ಇಟ್ಟಿದ್ದೀವಿ ಅಂತ ಅನ್ನೋ ಥರದಲ್ಲಿ ಒಂದು ಮಾತು ಹೇಳ್ತಾರೆ.
ಹ್ಞೂ ಹ್ಞೂ ಏನು ಕಾಲೇಜ್ ಜ್ಞಾನಿನವರು? ಕಾಲೇಜ್ ಜ್ಞಾನಿ ಏನ್ರಿ ಇವರು? ಏನು ಎರಡು ಸಾವಿರದ ಒಂಬತ್ತರಲ್ಲಿ ಅಪ್ಪಾಜಿನ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರೆ, ಬೂದಿ ಮೇಲೆ ಬೂದಿ ಮೇಲೆ ಕಟ್ಟಿರೋದು. ಸಾಮಾನ್ಯವಾಗಿ ಒಂದು ಅಂತ್ಯ ಸಂಸ್ಕಾರ ಮಾಡಿದಾಗ ಬೂದಿನ ಕೆಲವು ಕುಟುಂಬ, ಎಲ್ಲ ಕುಟುಂಬದವರು ಎತ್ತಿ ಮನೆಗೆ ತಗೊಂಡು ಹೋಗ್ತಾರೆ, ಅದು ಸರ್ವೇ ಸಾಮಾನ್ಯ. ಹಾಗೆ ಎತ್ತಿ ಮಡಿಕೊಂಡಿದ್ದಾರೆ. ಏನು ಫುಲ್ ಒಂದು ಇತ್ತು ಅಲ್ಲಿ ಒಂದು ಬೂದಿ, ಎಷ್ಟಿತ್ತು ಬೂದಿ? ಒಂದು ಒಂದು ಹೆಚ್ಚು ಕಮ್ಮಿ ಹೇಳ್ಬೇಕು ಅಂದ್ರೆ ಒಂದು ಸಾವಿರ ಕೆ ಜಿ ಎಷ್ಟಿತ್ತೇನೋ, ಸಾವಿರ ಕೆ ಜಿ ಎತ್ಕೊಂಡೋಗಿರೋರು ಅಲ್ಲೇ ಇತ್ತು. ಆ ಬೂದಿ ಮೇಲೆ ಮಂಟಪ ಕಟ್ಟಿರೋದು. ಅವ್ರು ಹೇಳ್ತಾರೆ, ಅವ್ರಿಗೆ ಅವ್ರಿಗೆ ಏನು ಅದು ಅದು ಪದ ಬಳಸ್ಬಾರ್ದಾಯ್ತು. ಅದು ಯಪ್ಪ ನೀನು ತಿಳುವಳಿಕೆ ಇಲ್ವೋ ಏನೋ ಗೊತ್ತಿಲ್ಲ, ಅದು ಮಾತಾಡಬಾರ್ದು. ಅದು ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ, ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಆ ಜಾಗಕ್ಕೆ ಅವಮಾನ ಮಾಡ್ದಂಗೆ ಅವರು ಆ ಹೇಳಿಕೆ ನಾವು ವಾಪಸ್ ತಗೊಬೇಕು. ಅವ್ರು ತಗೊಂಡಾಗ ಇಟ್ಕೊಂಡಿದ್ರು, ಅದು ತಗೊಂಡಾಗ ಮಡಿಕೊಂಡು ಸ್ಮಾರಕ ಮಾಡವ್ರೆ ಹಂಗಂತ ಹೇಳಿ. ಅಲ್ಲಿ ಅಷ್ಟಿನೇ ಇಲ್ಲ ಅಂತ ಹೆಂಗ್ರಿ ಹೇಳ್ತಾರೆ ಇವ್ರಿಗೆ? ಇವ್ರಿಗೆ ಎರಡ್ ಸಾವಿರದ ಹದಿನಾಲ್ಕರ ಕೊಟ್ಟಿದ್ದ ಜಾಗ ಯಾರು? ಸಿದ್ದರಾಮಯ್ಯನವರು. ಹಂಗೆ ಇವ್ರಿಗೆ ಆರು ವರ್ಷದ ಮುಂಚೆ ಗೊತ್ಬಿಟ್ಟಿತ್ತು ಅಲ್ಲಿ ಸ್ಮಾರಕ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟಿತ್ತಾ? ಮತ್ತೆ ಮಂಟಪ ಯಾಕೆ ಕಟ್ಟಿದ್ರು? ಸರ್ಕಾರ ಯಾಕೆ ಅಂತ್ಯ ಸಂಸ್ಕಾರ ಮಾಡ್ತಾವ?
ಭಾರತಿ ವಿಷ್ಣುವರ್ಧನ್ ಅವ್ರ ಜಾಗ ಬೇಡ ಅಂತ ಹೇಳಿದ್ಮೇಲೆ ತಾನೇ ಇದು ಇದಾಗಿರೋದು.
ಹೌದು, ಎರಡ್ ಸಾವಿರದ ಮೂರು ಆರು ನಿಮ್ಗೆ ಕೊಡ್ತೀನಿ ದಾಖಲೆನ. ಮೂರು ಆರಲ್ಲಿ ಮೈಸೂರು ಜಿಲ್ಲಾಡಳಿತ ಅಲ್ಲಿ ಆದೇಶ ಮಾಡಿ ಜಾಗ ಕೊಟ್ಬಿಡ್ತೈತೆ, ಅದು ಕೋರ್ಟ್ಗೆ ಹೋಗುತ್ತೆ. ಅದು ಅಂತಿಮವಾಗಿ ಜನವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸನ್ಮಾನ್ಯ ಎಸ್ ಆರ್ ಬೊಮ್ಮಾಯಿಯವರು ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆ ನೆಟ್ಟು ಮಾಡಲ್ಲ ಈ ಸರ್ಕಾರ. ಆತರ ಆತರ ಮಾಡಿ ಕರೆಂಟ್ ವ್ಯವಸ್ಥೆನೇ ಇಲ್ದೇನೆ ಬೆಳಗ್ಗೆ ಮಾಡ್ತಾರೆ. ನಾಡಿನ ಅಭಿಮಾನಿಗಳು ಹದಿನೈದು ವರ್ಷದಿಂದ ಕಾಯ್ತಿದ್ರು ಡಾಕ್ಟರ್ ವಿಷ್ಣು ಸ್ಮಾರಕ ನೋಡ್ಬೇಕು ಅಂತ. ಇಲ್ಲಿ ದೂರ ದೂರ ದೂರದಿಂದ ಆರು ಗಂಟೆಗೆ ಕತ್ಲೆ ಕತ್ಲೆ ಕತ್ಲೆ, ಎಷ್ಟು ಹೊತ್ತು ನೈಟು ಅಭಿಮಾನಿಗಳು ಅಂದ್ಕೊಂಡವ್ರು. ಈ ತರ ಡಾಕ್ಟರ್ ವಿಷ್ಣುವರ್ಧನ್ ಅವಮಾನನ ಅಂತ ಆತುರದಲ್ಲಿ ಮಾಡೋ ಅಗತ್ಯ ಏನಿತ್ತು? ಏನಿತ್ತು ಅಗತ್ಯ?
ಯಾರು ಮಾಡಿದ್ದು?
ಸರ್ಕಾರ ಮನೆಯವ್ರು ಹೇಳ್ಬೇಕಾಯ್ತು, ಇನ್ನೂ ಲೇಟಾಗಿ ಮಾಡ್ಬೇಕಾಯ್ತು ಅಂತ ಆತ ಆ ಥರ ಏನಿತ್ತು? ಲೈಟ್ ಬೆಳಕು ವ್ಯವಸ್ಥೆನೇ ಇಲ್ಲ ನೈಟು ಸರ್. ಎಷ್ಟು ಜನ ಬೈಕೊಂಡೋದ್ರು, ಎಷ್ಟು ಜನ ಗಲಾಟೆ ಮಾಡ್ಕೊಂಡೋದ್ರು. ಸರ್ಕಾರ ಅಲ್ಲೂ ನಮಗೆ ತಾರತಮ್ಯ ಮಾಡ್ತು, ದ್ರೋಹ ಮಾಡ್ತು ಸರ್ಕಾರ. ಒಂದು ನೀರಿನ ವ್ಯವಸ್ಥೆ ಇಲ್ಲ, ಒಂದು ಊಟದ ವ್ಯವಸ್ಥೆ ಇಲ್ಲ,
ಸೊ ಅಂತಿಮವಾಗಿ ಈಗ ಏನಾಗತ್ತೆ ಮುಂದೆ?
ಏನೂ ಇಲ್ಲ ಸರ್. ಇನ್ನೂ ಸ್ಟೋರಿ ಇದೆ, ಬೇಡ ನಂಗೆ ಜಾಸ್ತಿ ಹೇಳಿದಾಗಿದೆ ನೋಡಿ ಸರ್. ಇಷ್ಟೇ ಸರ್. ಇವಾಗ ನಾವು ಏನು ಮಾಡ್ತಾ ಇದೀವಿ ನೋಡಿ ಸರ್, ಒಂಬತ್ತು ಆರಲ್ಲಿ ನಾವು ಅನುಮತಿ ಕೇಳ್ತೀವಿ ಸರ್. ಒಂಬತ್ತು ಆರು ತಿಂಗಳಲ್ಲಿ ನೋಡಿ, ಒಂಬತ್ತು ಆರಲ್ಲಿ ಕೊಡ್ತೀನಿ ಅನುಮತಿ ಪತ್ರಗಳನ್ನ. ಹಾಂ, ಒಂಬತ್ತು ಆರಲ್ಲಿ ಕೊಟ್ಟರೆ ಇವರು ಒಂದು ಏಳಕ್ಕೆ ತಹಸೀಲ್ದಾರರು ಪಾಸ್ ಮಾಡ್ತಾರೆ. ಉಪ ತಹಸೀಲ್ದಾರ್ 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 ಕಚೇರಿಗೆ ಬಂದು ಬಂದು ಹದಿನೈದು ದಿವಸ ಆದಮೇಲೆ ಒಂದು ಏಳಕ್ಕೆ ಇವರು ಕಳಿಸ್ತಾರೆ ಇಲ್ಲಿಗೆ ಡಿ ಸಿ ಆಫೀಸ್ಗೆ. ಡಿ ಸಿ ಆಫೀಸ್ಗೆ ಬರೋದು ಅಲ್ಲೂ ಹದಿನೈದು ದಿವಸ ಲೇಟ್ ಮಾಡ್ತಾರೆ.
ಎಷ್ಟು ಅನುಮತಿ ಪತ್ರಕ್ಕೆ ವಿಳಂಬ ಆಗಿದೆ? ಒಂದು ಇದು ಕಾರ್ಯಕ್ರಮದ್ದಾಯ್ತು. ಯಾಕೆಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಅಭಿಮಾನಿಗಳಿಗೆ, ಕೆಲವು ಅಭಿಮಾನಿಗಳು ಸುಮ್ಮನೆ ಮಾತಾಡ್ತಾರೆ, ಕೆಲವು ನಾಯಕರುಗಳು ದೊಡ್ಡ ದೊಡ್ಡ ನಾಯಕರುಗಳು ಉಳಿಸ್ಕೊಂಡ್ರು ನೀವು ಮಾತಾಡೋದು ಮಾರಿ ಮಾಧ್ಯಮದಲ್ಲಿ ಮಾತಾಡ್ಬಿಡ್ತೀರಿ ಸ್ವಾಮಿ. ಕಷ್ಟಪಟ್ಟಿರೋದು ನಾನು, ದಾ ಇಲಾಖೆಗೆ ತಿರುಗಿರೋದು ನಾನು, ಬೇರೆ ಯಾವ ಸಂಘಟನೆಯೂ ಇಲ್ಲ. ಮಾತಾಡೋರ್ಗೇನೋ ಬೇರೆ ಮಾಧ್ಯಮ ಆಯ್ತಲ್ಲ, ರಾಜಗೌಡಂಗೆ ಏನು ರಾಜಗೌಡಂಗೆ ಗೊತ್ತು, ಏನ್ರಿ ಗೊತ್ತು? ಗೊತ್ತಿದ್ರೆ ಇಲ್ಲಿ ತಹಸೀಲ್ದಾರ್ ಯಾಕೆ ಇಸ್ಕೊಂಡ್ರು ನನ್ನ ಅಪ್ಲಿಕೇಶನ್ ಮೂರು ತಿಂಗಳಿಂದಾನೆ ಕಾರ್ಯಕ್ರಮಕ್ಕೆ? ಡಿ ಸಿ ಯಾಕೆ ಇಸ್ಕೊಂಡ್ರು? ಚೀಫ್ ಸೆಕ್ರೆಟರಿ ಯಾಕೆ ಇಸ್ಕೊಂಡ್ರು? ಇಲ್ಲ ಗೌಡ್ರೆ, ಹೈಕೋರ್ಟ್ ಡೊಮೈಸ್ ಆರ್ಡ್ರು ತಂದಿದ್ದಾರೆ, ನಾವು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಾನು ಸ್ಟೇಟ್ ಸ್ಟೇಟ್ ತಗೊಂಡ್ಬರ್ತಾ ಇದ್ದೆ, ನಮ್ಗೆ ಹೆಂಗೆ ಗೊತ್ತಾಗತ್ತೆ? ಅಭಿಮಾನಿಗಳ ಮಾಲೀಕ ಎಷ್ಟು ಅವನು ಒಂದು ನೀಚ ಸಂಸ್ಕೃತಿ ಇಟ್ಕೊಂಡಿದ್ದಾನೆ ಅಂದ್ರೆ, ಆ ಆರ್ಡರ್ ಕಾಪಿನಲ್ಲಿ ಡಿ ಸಿನೂ ಪಾರ್ಟಿ ಮಾಡಿಲ್ಲ, ನಮ್ಮನ್ನು ಪಾರ್ಟಿ ಮಾಡಿಲ್ಲ, ತಹಸೀಲ್ದಾರ್ನು ಪಾರ್ಟಿ ಮಾಡಿಲ್ಲ, ಚೀಫ್ ಸೆಕ್ರೆಟರಿ ಮಾಡಿದ್ದಾರೆ, ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಯಾವಾಗ ಎರಡ್ ಸಾವಿರದ ಮೂರರಲ್ಲಿ ಇವರು ಮಾರಕ್ಕೆ ಅನುಮತಿ ಕೊಟ್ಟರಲ್ಲ, ಅವ್ರನ್ನ ಪೋಸ್ಟ್ ಮಾಡಿದ್ದಾರೆ. ಈಗ ಅವ್ರಿಗೆ ಅಧಿಕಾರನೇ ಇಲ್ಲ. ವಿಶೇಷ ನಗರ ಜಿಲ್ಲಾಧಿಕಾರಿಗಳಿಗೆ ಇರೋದು ಅಧಿಕಾರ ಡಿ ಸಿಗೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಡಿ ಸಿಗೆ ಅದು ಕೊಟ್ಟಿದ್ದಾರೆ. ಏನೋ ಇದು ಮಾಡ್ಬೇಕಂದ್ರೆ ಇಷ್ಟು ಮಾಡಿದ್ದಾರೆ. ಈ ಸರ್ಕಾರ ಎಷ್ಟು ನಿರ್ಲಕ್ಷ್ಯ ಮಾಡ್ತಾರೆ ಜಿಲ್ಲಾಧಿಕಾರಿಗಳು, ಇದಕ್ಕೆಲ್ಲ ಹೊಣೆ ನೇರ ಜಿಲ್ಲಾಧಿಕಾರಿಗಳೇ. ನೋಡಿ, ಇವಾಗ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಸೂಕ್ತ ಕ್ರಮ ತಗೊಳ್ಳಿ ಅಂತ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಹೈಕೋರ್ಟ್ ಆರ್ಡರ್ ಬರೋಕ್ಕೂ ಮುಂಚೆ ಕೊಟ್ಟಿದ್ದೀನಿ. ಆಮೇಲೆ ಏನ್ ಮಾಡಿದೆ, ಒಂಬತ್ತು ಆರರಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಅಧೀನ ಕಾರ್ಯದರ್ಶಿ ಅವರಿಗೆ, ತಹಸೀಲ್ದಾರ್ಗೆ ಎಲ್ರಿಗೂ ಮನವಿ ಕೊಡ್ತೀನಿ. ಏನಂತ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅಭಿವೃದ್ಧಿ ಪಡಿಸಿಲ್ಲ, ನಮ್ಮ ಕಾರ್ಯಕ್ರಮಕ್ಕೆ ಕಳೆದ ಎರಡು ಬಾರಿ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ, ಪೊಲೀಸ್ನವ್ರನ್ನ ದು ದುರ್ಬಳಕೆ ಮಾಡಿಕೊಂಡು ದಯವಿಟ್ಟು ಸೂಕ್ತ ಕ್ರಮ ತೆಗೆ ತಗೊಂಡು ನಮ್ಮ ಕಾರ್ಯಕ್ರಮಕ್ಕೆ ಅನುಮತಿ ಕೊಡಿಸಿ, ಗಂಟೆಗಳನ್ನ ಬಿಸ್ಕೊಂಡಿದ್ದಾರೆ, ಬ್ಯಾನರ್ಗಳನ್ನ ತೆರವುಗೊಳಿಸಿದ್ದಾರೆ ಅಂತ ನಾನು ಕೊಡ್ತೀನಿ. ಸರ್ಕಾರಿ ಅಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ಮಾಡ್ತಾರೆ ಅಂದರೆ, ಎಲ್ಲ ಯಾವುದೇ ಇಲಾಖೆಗೆ ಹೋದ್ರೆ ಲಂಚ ಲಂಚ ಲಂಚ. ರಾಜುಗೌಡ ಇಲ್ಲಿವರೆಗೆ ಎಂಟು ವರ್ಷದಿಂದ ಯಾವ ಇಲಾಖೆಗೂ ಲಂಚ ಕೊಟ್ಟಿಲ್ಲ, ಒಂದು ಕಾಫಿನೂ ಕೊಡಿಸಿಲ್ಲ. ನಾವು ಪ್ರಾಮಾಣಿಕ ಹೋರಾಟ ಮಾಡ್ಕೊಂಡು ನೋಡಿ, ಈ ಸರ್ಕಾರ ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ ನೋಡಿ. ವಿಷ್ಣುವರ್ಧನ ಪ್ರತಿಷ್ಠಾನದಲ್ಲಿ ಹೇಳ್ತಾರೆ ಅಭಿವೃದ್ಧಿ ಹೊಸಪಡಿಸ್ಕೋಬೇಕು ಅಂತ. ಹಾ ಬಾ ಯಾವಾಗ ಸ್ಮಾರಕ ಎಲ್ಲ ಆಯಿತು, ಸರ್ಕಾರ ಸುಮ್ಮನೆ ಆಗ್ಬಿಡುತ್ತೆ, ಅದ್ಮೇಲೆ ಕ್ರಮನೇ ತಗೊಳ್ಳೋದಿಲ್ಲ. ತಗೋತೀವಿ ಹೊಸಪಡಿಸ್ಕೋತೀವಿ ಅಂತ ಆರ್ಡ್ರ್ ಮಾಡಿಬಿಟ್ಟು ಎರಡ್ ಸಾವಿರದ ಹದಿನೈದರ ಕೇಸಲ್ಲಿ ಆರ್ಡ್ರ್ ಮಾಡಿ ಆ ಹೊಸಪಡಿಸ್ಕೊಳ್ಳೋದಿಲ್ಲ, ಕ್ರಮ ತಗೊಳ್ಳಲ್ಲ. ಸ್ಮಾರಕಲ್ಲಿ ಹೋಯ್ತಾ ಇನ್ನು ಯಾಕೆ ನಮಗೆ ಅಂತ. ನಾನು ಇದೇ ದಾಖಲೆಗಳನ್ನ ಎಲ್ಲ ಇಲಾಖೆಗೂ ಕೊಟ್ಟಿದ್ದೀನಿ, ನೀವು ಯಾಕೆ ಏನು ಕ್ರಮ ತಗೊಂಡಿಲ್ಲ? ಈ ಈ ದಾಖಲೆ ಇಟ್ಕೊಂಡು ಇಟ್ಕೊಂಡು ಏನು ಮಾಡಿದೆ ನಾನು ನೋಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಆರ್ಡರ್ ಬರ್ಬೇಕು ಕೊಟ್ಟಿದ್ದೆ, ಅದು ಬೇಡ. ಇವಾಗ ಏನು ಮಾಡಿದೆ ನಾನು, ಒಂಬತ್ತು ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಡಿ ಏನು ಕೊಡ್ತೀನಿ ನೋಡಿ. ಬೆಂಗಳೂರು ನಗರ ವಿಶೇಷ ಜಿಲ್ಲಾಧಿಕಾರಿಗಳು ದಿನಾಂಕ ಹದಿನಾರು ಏಳು ಎರಡ್ ಎರಡ್ ಸಾವಿರದ ಮೂರರಂದು ಸರ್ಕಾರ ಹೊರಡಿಸಿರುವ ಷರತ್ತುಬದ್ಧ ಆದೇಶವನ್ನು ಉಲ್ಲಂಘಿಸಿರುವುದು ಕಂಡು ಬಂದಿರುವುದರಿಂದ ಅಭಿಮಾನ್ ಸ್ಟುಡಿಯೋ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಮನವಿ. ಇಷ್ಟುದ್ದ ನಾನು ಪ್ಯಾರ ಮೂರು ಪ್ಯಾರ ಬರ್ತಿದ್ದೀನಿ. ಅಲ್ಲೇನೇ ನಡೀತೈತೆ, ಏನು ನಡೀತಾ ಇಲ್ಲ, ಅಭಿವೃದ್ಧಿ ಪಡಿಸಿಲ್ಲ, ಕಾಂಪೌಂಡ್ ಸರಿಯಾದ ಕಾಂಪೌಂಡ್ ವ್ಯವಸ್ಥೆ ಎಲ್ಲ ತಗಡಾಕೊಂಡಿದ್ದಾರೆ, ಗೇಟ್ ಸರ್ಕಾರ ಹಾಕಿರೋದು, ಸುತ್ತ ಕಾಂಪೌಂಡ್ ವ್ಯವಸ್ಥೆ ಎಲ್ಲ ಅಭಿವೃದ್ಧಿ ಪಡಿಸಿಲ್ಲ. ನಾನು ತುಂಬ ವಿವರಣೆ ಕೊಟ್ಟು ಬರ್ತಿದ್ದೀನಿ. ಒಂಬತ್ತು ಆರು ಹದಿನಾರು ಆರಲ್ಲಿ ನೋಡಿ, ಹದಿನಾರು ಆರಲ್ಲಿ ನಾನು ಕೊಟ್ಟಾಗ ಏನು ಮಾಡ್ತಾರೆ, ಇಪ್ಪತ್ತ್ಮೂರು ಆರಲ್ಲಿ ನೋಡಿ, ಮುಖ್ಯಮಂತ್ರಿ ಕಾರ್ಯಾಲಯ ಒಂದು ಹತ್ತು ದಿವಸದಲ್ಲಿ ನನ್ನ ಮನವಿಗೆ ರಿಪ್ಲೈ ಮಾಡುತ್ತೆ ಮುಖ್ಯಮಂತ್ರಿ ಕಾರ್ಯದರ್ಶಿ, ಆಪ್ತ ಕಾರ್ಯದರ್ಶಿಗಳು. ಲೆಕ್ಕ ಹಾಕೊಳ್ಳಿ, ಇಲ್ಲಿ ನಮಗೆ ಮೇಲ್ಗಡೆಯಿಂದ ಆರ್ಡರ್ ಬಂದಿದ್ರು, ಈ ಕೆಳ ಹಂತದ ಈ ಈ ಜಿಲ್ಲಾಧಿಕಾರಿ ಅವ್ರ ಅಧಿಕಾರದಿರೋದಕ್ಕೆ ಯೋಗ್ಯರಲ್ಲ ಅಂತ ಹೇಳ್ತೀನಿ ಹೇಳ್ತೀನಿ ನೋಡಿ. ಇಪ್ಪತ್ತ್ಮೂರು ಆರಲ್ಲಿ ಜಿಲ್ಲಾಧಿಕಾರಿಗಳು ರೆಫರ್ ಮಾಡ್ತಾರೆ. ಮೊದಲು ಅದು ಅವ್ರಿಗೆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಒಂದು ಹತ್ತು ಕುಂಟೆ ಜಾಗದಲ್ಲಿ ಒಂದು, ಮತ್ತೆ ಹತ್ತು ಎಕರೆ ಅವರು ಅಭಿವೃದ್ಧಿಪಡಿಸಿಲ್ಲ, ಸೂಕ್ತ ಕ್ರಮ ತಗೊಳ್ಳಿ ಅಂತ ಆರ್ಡರ್ ಮಾಡ್ತಾರೆ. ಇಪ್ಪತ್ತ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ಮುಖ್ಯಮಂ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಡಿ ಸಿ ಅವ್ರನ್ನ ಇದಕ್ಕೆ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಸರ್ ಏನು ಕ್ರಮ ತಗೊಂಡ್ರೆ ಉತ್ತರ ಇಲ್ಲ, ಆಯ್ತಾ. ಇದೊಂದು ಸೇಮ್ ಒಂದೇ ದಿವಸದಲ್ಲಿ ನಾನು ಹದಿನೈದು ಕಾರ್ಯದರ್ಶಿಗೂ ಮನವಿ ಕೊಡ್ತೀನಿ. ಸೇಮ್ ಸೇಮ್ ಹದಿನಾರು ಆರಕ್ಕೆ ಅವ್ರು ಕೊಡ್ತೀನಿ, ಅವ್ರು ನಮಗೆ ಇಪ್ಪತ್ತೊಂದು ಏಳು ಕೊಡ್ತಾರೆ. ಲೇಟಾಗಿ ಕೊಡ್ತಾರೆ ಇವ್ರು ನನಗೆ, ಹದಿನೈದು ಕಾರ್ಯದರ್ಶಿಗಳು ಲೇಟಾಗಿ ಕೊಡ್ತಾರೆ. ಇವ್ರು ಏನು ಕೊಡ್ತಾರೆ ಇಪ್ಪತ್ತೊಂದು ಏಳು, ಇವರು ಇವರು ಜಿಲ್ಲಾಧಿಕಾರಿಗಳು ರೆಫರ್ ಮಾಡ್ತಾರೆ. ಇವ್ರು ಏನು ರೆಫರ್ ಮಾಡ್ತಾರೆ ಅಂದರೆ ನೋಡಿ, ಹತ್ತು ಎಕರೆ ಅವರು ಅಭಿವೃದ್ಧಿಪಡಿಸಿಲ್ಲ, ಒಂದು ಹತ್ತು ಕುಂಟೆ ಜಾಗದಲ್ಲಿ ಪೂಜೆ ಮಾಡೋಕ್ಕೆ ಬ್ಯಾನರು ಗಂಟೆ ತೆರವುಗೊಳಿಸಿದ್ದಾರೆ, ಮತ್ತು ಅದ್ರ ಬಗ್ಗೆ ಕ್ರಮ ತಗೋ ಕ್ರಮ ಕೊಡ್ರಿ ಅಂತ ಕೇಳ್ತಾರೆ. ಮತ್ತು ಅಗತ್ಯ ಬಿದ್ದಲ್ಲಿ ಅಗತ್ಯ ಬಿದ್ದಲ್ಲಿ ಪ್ರಸ್ತಾವ ಸರ್ಕಾರಕ್ಕೆ ಸೂಕ್ತ ಪ್ರಸ್ತಾವನೆ ಸಲ್ಲಿಸುವಂತೆ ತಮ್ಮನ್ನು ಕೋರಲು ನಿರ್ದೇಶಿತನಾಗಿದ್ದೇನೆ. ನಿಮ್ಮ ಕೈಲಿ ಆಗಿಲ್ಲ ಅಂದರೆ ನೀವು ಸರ್ಕಾರಕ್ಕೆ ಮನೆ ವರದಿ ಸಲ್ಲಿಸಿ ಇದ್ರ ಬಗ್ಗೆ, ಈ ಅಕ್ರಮಗಳ ಬಗ್ಗೆ, ಅಭಿವೃದ್ಧಿ ಪಡಿಸ್ತಾ ಇರೋದ್ರ ಬಗ್ಗೆ ನಾನು ಕೊಟ್ಟಿದ್ದೀನಿ. ಇವೆರಡು ದಾಖಲೆ ನಾನು ಈ ಕೋರ್ಟ್ ಸಲ್ಲಿಸ್ತಾ ಇದ್ದೀನಿ. ಹಾಂ, ಇವತ್ತು ಅಭಿಮಾನಿಗಳು ಬೇರೆ ಬೇರೆ ದೊಡ್ಡ ದೊಡ್ಡ ನಟರುಗಳು, ನಿರ್ಮಾಪಕರುಗಳು ಮಾತಾಡ್ತಾರೆ ನನ್ನ ಬಗ್ಗೆ. ಅವ್ರು ಮಾತಾಡ ನನ್ನ ಬಗ್ಗೆ ಮಾತಾಡೋಕ್ಕೆ ಅವ್ರು ಒಂದು ಪರ್ಸೆಂಟ್ ಯೋಗ್ಯತೆ ಇಲ್ಲ ಅಂತ ಹೇಳ್ತೀನಿ ಅವ್ರಿಗೆ. ಮಾಧ್ಯಮದ ಸಿಕ್ಕುತ್ತೆ ಮಾತಾಡೋದು ಕಷ್ಟಪಟ್ಟಿರೋದು ನಾನು. ನನ್ನ ಹತ್ರ ಯಾವನ ಮಾತಾಡ್ಬೇಕು ನಾನು ಕರೀಲಿ, ನೇರವಾಗಿ ಉತ್ತರ ಕೊಡ್ತೀನಿ ಅವ್ರಿಗೆ, ಮಾಧ್ಯಮದ ಮಾತಾಡೋರ್ಗೆ. ನನಗೆ ಗೊತ್ತಿಲ್ಲ, ಇಷ್ಟೆಲ್ಲ ಕೇಸ್ ಹಾಕಿಸ್ಕೊಂಡು ಆಡ್ತಾ ಇದ್ದೀನಿ, ನಾನು ಸ್ಟೇಟ್ ತರಕ್ಕೆ ನಂಗೆ ಗೊತ್ತಿರ್ಲಿಲ್ವಾ? ಎಲ್ರಿಗೂ ಮರ ಮಾಚಿದ್ದಾನೆ ಅವನು, abhiman studio ಮಾಲೀಕ. ಇವತ್ತು ನನ್ನ ಮೇಲೆ ಕೆಲವರು ಗೂಬೆ ಕೂರಿಸ್ತಾರೆ, ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ಹೇಳ್ಕೊಡ್ತಾರೆ. ಅವರಿಗೆ ನಾಚಿಕೆ ಮನ ಮರ್ಯಾದೆ ಕೆಲವು ಸಂಘಟನೆ, ಯಾರು ಮಹಿಳಾಭಿಮಾನಿ ಅವ್ರಿಗೆ, ಅಧ್ಯಕ್ಷರುಗಳಿಗೆ ತಿಳಿ ಹೇಳ್ಬೇಕು. ಓ ಪ್ರಾಮಾಣಿಕ ಹೋರಾಟ ಮಾಡ್ಕೊಂಡ್ಬಂದಿದ್ದೀನಿ ನಾನು. ಯಾ ಇಲ್ಲಿ ಮಾಧ್ಯಮದಲ್ಲಿ ಯಾವುದು ಮಾತಾಡೋಕ್ಕೆ ಹೋಗೋದಿಲ್ಲ ನಾನು. ಎಷ್ಟು ನನಗೆ ತೊಂದರೆ, ಎಷ್ಟು ನನಗಿದು. ಒಂದು ಕಡೆ abhiman studio ಮಾಲೀಕರು, ಒಂದು ಕಡೆ ಇನ್ನೊಂದು ಸಂಘಟನೆಗಳು, ಒಂದು ಕಡೆ ಸರ್ಕಾರ. ಹಾಂ, ಇವತ್ತು ಇದಕ್ಕೆಲ್ಲ ಡಾಕ್ಟರ್ ವಿಷ್ಣುವರ್ಧನ್ ರವರ ಸಮಾಧಿ ಧ್ವಂಸ ಏನಾದರೂ ಜಿಲ್ಲಾಡಳಿತಕ್ಕೆ abhiman studio ಮಾಲೀಕರು ಹೈಕೋರ್ಟ್ ಆರ್ಡರ್ನ ಏನಾದ್ರು ಸಲ್ಲಿಸಿದ್ರೆ ಇದಕ್ಕೆಲ್ಲ ನೇರವಣೆ ಜಿಲ್ಲಾಧಿಕಾರಿ, ತಹಸೀಲ್ದಾರ್, ಚೀಫ್ ಸೆಕ್ರೆಟರಿ, ನಾನು ಎಲ್ಲರನ್ನೂ ಪಾರ್ಟಿ ಮಾಡಿದ್ದೀವಿ. ಏನಿವತ್ತು ಫೈವ್ ಏಟ್ ಇದ್ರೆ ಹೈಕೋರ್ಟಲ್ಲಿ ಹಾಕೊಂಡಿದ್ದೀವಿ ಪುನರ್ ಪರಿಶೀಲನಾ ಅರ್ಜಿಗೆ. kengeri ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಬೋದು, ಚೀಫ್ ಸೆಕ್ರೆಟರಿ ಇರ್ಬೋದು, ಅಧೀನ ಕಾರ್ಯದರ್ಶಿ, ಜಿಲ್ಲಾಧಿಕಾರಿ, ತಹಸೀಲ್ದಾರ್, ವಿಶೇಷ ನಗರ ಜಿಲ್ಲಾಧಿಕಾರಿಗಳು, ನಾವೆಲ್ಲರನ್ನೂ ಪಾರ್ಟಿ ಮಾಡಿದ್ದೀವಿ. ಯಾಕೆಂದರೆ ನಮಗೆಲ್ಲ ಅವರೇ ಅನುಮತಿ ಪತ್ರ ಕಾರ್ಯಕ್ರಮಕ್ಕೆಲ್ಲ ಕೊಡ್ತಾ ಇರೋದು. ಇದು ಯಾರಿಗೂ ಗೊತ್ತಿಲ್ಲ ಅಭಿಮಾನಿಗಳಿಗೆ. ಸೋಪ್ ಕೊಡೋ ಸೋ ರಾಜು ಕೂಡ ಸೋಪ್ ಕೊಡೋದು ಅವೆಲ್ಲ ವ್ಯವಹಾರನೇ ಇಲ್ಲ. ಹೋರಾಟ ಮಾಡ್ಕೊಂಬಂದಿದ್ದೀನಿ, ನನ್ನ ಹತ್ರ ದಾಖಲೆ ಇದೆ, ನಾನು ಕೋರ್ಟ್ಗೆ ಹೋಗ್ತಾ ಇದ್ದೀನಿ.
ನಮ್ಗೆ ಸಹಕಾರ ಕೊಡೋರು ಸಹಕಾರ ಕೊಡ್ಬೋದು, ಬೆಂಬಲ ಕೊಡೋರು ಕೊಡ್ಬೋದು, ಕೊಡದೇ ನಾವೇನು ಇಷ್ಟು ದಿನನೇ ಹೋರಾಟ ಮಾಡ್ಕೊಂಡ್ಬಂದಿದ್ದೀನಿ. ನಮಗೆ ಖ್ಯಾತ ವಕೀಲರಾದ ಅರುಣ್ ಅವರಿದ್ದಾರೆ, ಇವತ್ತು ಆರು ಕೇಸ್ ನಡೆಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಮಟ್ಟದ ಫೀಸ್ ನಾವು ನಮ್ಮ ಹತ್ರ ಇಲ್ಲಿವರೆಗೂ ಕೇಳಿಲ್ಲ ಅವರು. ನಾವು ಎಷ್ಟು ಕೊಡ್ತೀವಿ ಅಷ್ಟು ಇಸ್ಕೊಂಡಿದ್ದಾರೆ. ನಮ್ಮ ವಕೀಲರಾದ ಅರುಣ್ ಅವರ ನೇತೃತ್ವದಲ್ಲಿ ನಾವು ಪುನರ್ ಪ್ರವೇಶನ ಅರ್ಜಿ ಹಾಕಿದ್ದೀವಿ. ಇಷ್ಟು ಜನ ನಾವು ಪಾರ್ಟಿ ಮಾಡಿದ್ದೀವಿ. ಇವತ್ತು ನಮ್ಮ ವಕೀಲರು ನಮಗೆ ಇವತ್ತು ನಮಗೆ ನಾನು ಅವರಿಗೆ ಧನ್ಯವಾದ ತಿಳಿಸ್ಬೇಕು. ಇವತ್ತು ಈ ಸಂಬಂಧಪಟ್ಟಂತೆ ಒಂದು ಆರು ಏಳು ಕೇಸ್ಗಳು ನಮ್ಮ ನಮ್ಮ ಟ್ರಸ್ಟ್ ಸಂಘಟನೆ ನಡೆಸ್ತಾ ಇದ್ದಾರೆ. ನಮ್ಮ ಏಳು ಏಳು ಪದಾಧಿಕಾರಿಗಳನ್ನ ನಮ್ಮನ್ನ ಕೋರ್ಟ್ಗೆ ಕಲಿಸ್ತಾ ಇದ್ದಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಇವತ್ತು ಅದು ಖರ್ಚು ವೆಚ್ಚ ತುಂಬ ಇದೆ, ನಾನು ಹೇಳ್ಕೊಂಬಾರ್ದು ಮಾಧ್ಯಮದಲ್ಲಿ. ಅವತ್ತು ಇವತ್ತು ನಮ್ಮ ಅರುಣ್ ಅವರು ದೊಡ್ಡ ದೊಡ್ಡ ಮಟ್ಟದ ನಮ್ಗೆ ಅಮೌಂಟ್ ನಮ್ಗೆ ಕೇಳ್ತಾ ಇಲ್ಲ, ನಾವು ಎಷ್ಟು ಕೊಡ್ತೀವಿ ಅಷ್ಟು ಈಸ್ಕೊಂಡು ನಮ್ಮ ಕೇಸ್ಗಳು ನಡೆಸ್ತಾ ಇದ್ದಾರೆ. ಇವತ್ತು ಇವತ್ತು ಅವ್ರಿಗೆ ನಾನು ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ನಾಳೆ ಜಿಲ್ಲಾಧಿಕಾರಿಗಳು ಏನು ಇವತ್ತು ಇಪ್ಪತ್ತೈದನೇ ತಾರೀಕು ನನ್ನನ್ನು ಸಭೆಗೆ ಕರೆದಿದ್ದಾರೆ, ಮೀಟಿಂಗ್ ಕರೆದಿದ್ದಾರೆ. ಅವ್ರ ತೀರ್ಮಾನ ತಿಳ್ಕೊಳ್ಳೋಕ್ಕೆ. ಅವ್ರ ತೀರ್ಮಾನ ಏನೇ ಏನು ಹೇಳ್ತಾರೆ ಹೇಳಿ. ನಾನು ಇಷ್ಟೇ ಹೇಳ್ತಾ ಇರೋದು, ಇದರಲ್ಲಿ ಸರ್ಕಾರದ ನಿರ್ಲಕ್ಷ್ಯ. ನಾನು ಸೂಕ್ತ ಕ್ರಮ ತಗೊಳ್ಳಿ ಅಂದರೆ ತಗೊಂಡಿಲ್ಲ. ಇದರಲ್ಲಿ ಸು ಅಧಿಕ ನೇರ ಹೊಣೆ ಜಿಲ್ಲಾಧಿಕಾರಿಗಳೇ, ತಹಸೀಲ್ದಾರ್ರವರೇ ನೇರ ಹೊಣೆ. ಧ್ವಂಸ ಆಗೋಕ್ಕೂ ಅವರೇ ಕಾರಣ. ನಾನು ಮನವಿಗೆ ಅವರು ಮುಖ್ಯಮಂತ್ರಿ ಕಚೇರಿಯಿಂದ ಅಧೀನ ಕಾರ್ಯದರ್ಶಿಯಿಂದ ಆರ್ಡರ್ ಬಂದಿದ್ರು, ನೀವು ಒಂದು ಅಟ್ಲೀಸ್ಟ್ ನಿಮ್ಮ ಇಲಾಖೆಯವ್ರನ್ನ ಹೋಗಿ ಅಲ್ಲಿ ಕಳಿಸಿದ್ರೆ ಅವ್ರು ಇವತ್ತು ಈ ದಾರಿಗೆ ಬರ್ತಿರ್ಲಿಲ್ಲ. ಯಾರ್ಯಾರು ಬುಕ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಮಗೆ ಗೊತ್ತಿಲ್ಲ. ನನಗೆ ಈ ಅನುಮತಿ ಪತ್ರ ನೋಡಿದ ಮೇಲೆ ಆ ರಿಯಾಕ್ಷನ್ ಮಾಡಿದ ಮೇಲೆ ನನಗೆ ಕೆಳ ಹಂತದ ಅಧಿಕಾರಿಗಳು ಅವರಿಗೆ ಈ ಮಾಹಿತಿ ಗೊತ್ತಿತ್ತು ಅಂತ ಅನ್ಕೊಂಡಿದ್ರೆ ಅದಕ್ಕೆ ಅವರು ನಂಗೆ ತಡ ಮಾಡಿದ್ದಾರೆ. ಪರ್ಮಿಷನ್ನು ಕೊಟ್ಟರೆ ಈ ಒಂದು ಕಾರ್ಯಕ್ರಮ ಮಾಡ್ತಾನೆ ಅಂತ ಉದ್ದೇಶಪೂರ್ವಕವಾಗಿ ತಡ ಮಾಡಿ ಕಾರ್ಯಕ್ರಮಕ್ಕೆ ನಮ್ಗೆ ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ರಾಜಕಾರಣಿಗಳಿರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇನ್ ಇಂಡೈರೆಕ್ಟಾಗಿ ಅವ್ರಿಗೆ ಸಹಕಾರ ಕೊಟ್ಟಿರೋದು ಅಭಿಮಾನ್ ಸ್ಟುಡಿಯೋ ಡಾಕ್ಟರ್ ವಿಷ್ಣು ಸಮಾಧಿನ ಧ್ವಂಸ ಮಾಡಿದ್ದಾರೆ. ಧ್ವಂಸ ಮಾಡಿರೋದು ಅವರಿಗೆ ತಾತ್ಕಾಲಿಕವಾಗಿ ಅವರಿಗೆ ಖುಷಿ ಪಡ್ತಾ ಇರ್ಬೋದು. ಮುಂದಿನ ದಿನಗಳಲ್ಲಿ ನಾವು ಈ ಈ ಸಂಬಂಧಪಟ್ಟಂತೆ ಇವತ್ತೇನು ನಾವು ಹೈಕೋರ್ಟ್ ಮುಂದೆ ಹೋಗಿದೆ, ಹೈಕೋರ್ಟ್ ಮುಂದೆ ಏನು ತೀರ್ಮಾನ ತಗುತ್ತೆ ಅದು ನೋಡ್ಕೊಂಡು ನಾವು ಕಾಯ್ತೀವಿ. ಮತ್ತು ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ ನಾಡಿನ ವಿಷ್ಣು ಅಭಿಮಾನಿಗಳಿಗೆ, ಇವತ್ತು ನಮಗೆ ಕಾರ್ಯಕ್ರಮಕ್ಕೆ ಡಿ ಸಿ ಅನುಮತಿ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಸೂಕ್ತ ಕ್ರಮ ತಗೊಳ್ತಾರೋ ಗೊತ್ತಿಲ್ಲ. ಸರ್ಕಾರದಿಂದ ಸರ್ಕಾರದ ಒಂದು ದೊಡ್ಡ ಮಟ್ಟಕ್ಕೆ ನಿಮ್ಮ ನಮ್ಮ ದಾಖಲೆಗಳನ್ನ ತಗೊಂಡು ಕೊಟ್ಟಿದ್ದೀವಿ ರಾಜೇಗೌಡ್ರೆ, ಅಲ್ಲಿ ಅಲ್ಲಿ ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನದ ಬಗ್ಗೆ ನಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲ ದಾಖಲೆಗಳನ್ನು ಕೊಟ್ಟಿದ್ದೀವಿ, ನನ್ನ ಬಗ್ಗೆ ತಗೊಂಡು ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ನಾನು ಇನ್ನೊಂದು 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 ಬಾರಿ ಹೇಳ್ತೀನಿ, ಇವತ್ತೇನಿವತ್ತು ಈ ಕಾನೂನು ಹೋರಾಟಕ್ಕೆ ನಮಗೆ ಬೆಂಬಲ ಕೊಡುವವರು, ಸಹಕಾರ ಕೊಡುವವರು, ನಮ್ಮ ಟ್ರಸ್ಟ್ಗೆ ನೀವು ಸಹಕಾರ ಕೊಡ್ಬೋದು, ನಮ್ಮನ್ನು ಭೇಟಿ ಮಾಡ್ಬೋದು, ರಾಜಗೌಡರನ್ನೇ ಆಗಲಿ ನಮ್ಮ ಟ್ರಸ್ಟ್ನ ಏನು ವಕೀಲರನ್ನ ಭೇಟಿ ಮಾಡ್ಬೋದು, ಒಂದು ಕಾನೂನು ಹೋರಾಟಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ತೀನಿ. ಮೊದಲೇ ಕೊನೆಯ ಎಚ್ಚರಿಕೆ, ಸರ್ಕಾರದ ಅಧಿಕಾರಿಗಳ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಸರ್, ಜಿಲ್ಲಾಧಿಕಾರಿ ನಮ್ಗೆ ಏನು ಆದೇಶ ಕೊಡ್ತಾರೆ ಅದ್ರ ಮೇಲೆ ನಾನು ಮುಂದಿನ ಹೋರಾಟ ರೂಪಗಳನ್ನ ಹೇಳ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಿವತ್ತು ನಮ್ಮ ಚಿತ್ರ ಡಾಟ್ ಕಾಮ್ ನನ್ನ ಇವತ್ತು ಕರೆಸಿ ಮಾತಾಡಿದ್ರಿ. ನಮ್ಮ ನೀವು ಆ ವಾಹಿನಿಯವರಿಗೆ ನಾನು, ವೀರೇಶ್ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ನಮ್ಮ ಎಲ್ಲ ನಮ್ಮ ವಕೀಲರಿಂದ ಹಿಡಿದು ನಮ್ಮಿಂದ ಹಿಡಿದು ನಮ್ಮ ಎಲ್ಲ ದಾಖಲೆಗಳನ್ನು ನೀವು ತಗೊಂಡಿದ್ದೀರಾ, ಪರಿಶೀಲನೆ ಮಾಡಿದ್ದೀರಾ, ತಮಗೂ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಹೈಕೋರ್ಟ್ ಏನು ನಮಗೆ ಒಂದು ಸಿಕ್ಕಿಲ್ಲ ಅಂತ ಅಂದರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ರೆಡಿ ಇದ್ದೀವಿ. ನಮ್ಮ ವಿ ಎಸ್ ಅಭಿಮಾನ್ ಪುಣ್ಯ ಸಂಘಟನೆ ವತಿಯಿಂದ ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.